नको म्हणल्यावर बी दिली आंटी.
ಅಯ್ಯೋ.
ಚೋಕಾಬಾರ್ ಐಸ್ ಕ್ರೀಮ್ ತಗೋರ.
ಹಾಂ.
ಚೋಟಿಗೊಂದು, ಇಲ್ಲ ನಿಂದ್ರು, ಚೋಟಿಗೊಂದು. ನಿನಗೆ ಏನೇನ್ ಬೇಕು?
ಬಸ್ ಏನ ಬಂದಿಲ್ರಿ, ಬಸ್ಸಿನ ಸಂಬಂಧ ವೇಟ್ ಮಾಡ್ಕೋತ ಕೂತೈತ್ ನೋಡ್ರಿ. ಈಗ ಪಿಲ್ಯ ಮತ್ತೆ ಬೀಳ್ತೀಯಾ ನೀನು?
ಮ್ಯಾಂಗೋ, ಈಕಿಗೊಂದು ಮ್ಯಾಂಗೋ ಚೊಕೋಬಾರ್ ಅಂತ, ಒಂದು ಮ್ಯಾಂಗೋ ಚೊಕೋಬಾರ್ ಕೊಡಿಸ್ಬೇಕು ಈಗ.
ಮತ್ತ ಮತ್ತ ಹೋಗೋಣ ಚೋಟಿ, ಹೋಟೆಲ್ಗೆ ಹೋಗಮ್ಮ ಐಸ್ ಕ್ರೀಮ್ ತಿನ್ನಕ. ನಾಳೆ ಕಾರ್ನಾಗ ಹೋಗಮ್ಮಂತ.
ಐಸ್ ಕ್ರೀಮ ಈಕಿಗೆ ಒಂದು ಪೂರಾ ಕೊಡ್ಬೇಕು ಆಕಿಗೆ.
ಅಯ್ಯೋ, ಒಂದ್ರಾಗ ಒದ್ದಾಡ್ ಓದ್ಲಕ್ಕಿ, ಅದೇನು ಈಟ್ ಸಮಯ ಉಳಿಸ್ಲಿಲ್ಲಕ್ಕಿ.
ಏಟ್ 50?
ಅಲ್ಲ, ಅದು ತಂದ್ ಮುಂದ್ ತಂದ್ ಕೇಸ್ ಮುಂದ್ ಇಡೋಣ ಮಾಡಿದ್ಲವ. ಹೆಂಗ್ ಮಾಡಿದ್ಲಿ ಸ್ನೇಹ? ಐಸ್ ಕ್ರೀಮ್ ತಂದ್ ಮುಂದಿಡೋಣ
ನಮಸ್ತೆ.
ಯವ್ವಾ ಅಂತ.
ಮಮ್ಮಿ ವಿಡೋದಕ್ಕ ಹೊಂಟಿ ಮತ್ತೆ.
ಏನು ಆಗ ಅವಾಗ ಚಾಲು ಇದ್ದಿಲ್ಲ, ಆಮೇಲೆ ಮಾಡಿದೆ ನಾನು.
ವಾವ್ ಅಂದ.
ಆ, ವಾವ್ ಅಂದ್ಲಂತ, ವಾವ್ ಆ ವಾವ್.
ಸಂಜೆ ಮುಂದೆ ಊರಾಗ ಹೋಗಿರ್ಲ ಚೋಟಿ, ಆ ಚೋಕಾಬಾರ್ ಐಸ್ ಕ್ರೀಮ್ ತಗೋ.
ಹಾಂ. ಹಾಂ, ತೊಗೊಂಬರ್ತೀನ.
ಅಲ್ಲಿ ಈರಾಮೈ ಬಲ್ಲಿ ಹಾಕಿರ್ಲ ಸಂಜೆ ಮುಂದೆ.
ಏ, ಅವ್ರನ್ನ ಯಾರು ಕರ್ಕೊಂಡು ಹೋಗಲ್ಲವ? ಹೋದ್ರೆ ನಾ ಚುಟ್ಟಿ ಇಬ್ರ. ಮತ್ತು ಅವ್ರಿಗೆ ಏನು ಬೇಕು ಅದು ತಂದು ಕೊಡ್ತೀನಿ.
ಕಿಟ್ಕ್ಯಾಟ್ मला तर ते का हॉटेल मधला आईस्क्रीम.
ಏನಪ್ಪ?
हॉटेल मधला आईस्क्रीम.
ಹೋಟೆಲ್ ಮೊದ್ಲೇ ಐಸ್ ಕ್ರೀಮಾ? ಹಾಂ.
ಹಾಂ, ಇಲ್ಲಿ ಬಂದು ಅಂದ್ರೆ ಕೊಡ್ಸು ಆಕಿಗ.
ಏನಂತ?
ಇಲ್ಲಿ ಬಂದು ಅಂದ್ರೆ ಕೊಡ್ಸಂತ ಹೇಳಂತ.
ಹಾಂ ಹಾಂ ಮತ್ತು ನಿಂಗೇನು ಬೇಕು? ನಾನು ನಿನ್ ಕೊಡ್ಸಿನಿಲ್ಲವ? ಚಾಕ್ಲೇಟ್ ತಂದಿನಿಲ್ಲವ? ಕೇಕ್ ತಂದಿನಿಲ್ಲವ?
ಬಂದ ದಿನಾನೇ ಚಾಕ್ಲೇಟ್ ಕೊಡ್ಸಿ ಹೊಂಟಿ.
ಹ್ಞೂ.
ಬಂದ ದಿನಾನೇ.
ಹಾಂ, ಏನು? ಹ್ಞೂ, ಏನು ಎಟ್ ಬೇಕು ನಿನಗೆ? ನಿನಕಿನ್ನ ಎತ್ತರ ಇದ್ದಿದ್ದ? ಹ್ಞೂ, ತೊಗೊಂಬರಮ್ಮ.
ಏಳಾರು ಹೊತ್ತಲ್ಲಿ ಬರ್ತೈತೆ.
ಹ್ಞೂ, ಆರ್ಡ್ರ್ ಮಾಡಿ ಒಳಗೆ ಬರ್ತ, ಅವ್ರು ತಂದು ಕೊಡ್ತಾರ. ಅಂದ್ರೆ ನಾವ ಕೈಲಿ ರೊಕ್ಕ ಕೊಟ್ಟು ನಾವ ತಂದು ಕೊಟ್ರೆ ಆಕಿ ನಾವು ಕೊಡ್ಸ್ದಂಗ. ನಾವು ರೊಕ್ಕ ಕೊಟ್ಟು ಅವರು ತಂದಿಕ್ಕಿ ಕೊಟ್ರೆ ಅಲ್ಲದು. ಏನವ ಯವ್ವ ಚೋಟಿ ಕತ್ತೀರಿ, ಬೇಡ ಬೇಡ ಸುದ್ದಿ. ಅವ ಅವ್ರ ಪರಿಚಯದವ್ರು ಕೂಡ ಮಾತಾಡ್ಕೋಂತ ಕೂತಾಳ ನೋಡ್ರಿ.
ನಂಗೆ ಓಡಾಡ್ಬಿಡ್ತಾವ.
ನಿಂತಾಳ್ರಿ ಫ್ರೆಂಡ್ಸ್, ಕುಂತಿಲ್ರಿ.
ಚೋಟಿ.
Mistake for word.
ಮತ್ತೆ ಬೀಳ್ತೀವಿ ಸುಮ್ಕೊಂಡು.
ಈಗ ಯಾರಿರಲ್ಲ ನೋಡಿ ಭೀಮ್ಶಾಗ, ಅವಾಗ ಎಷ್ಟು ಮಂದಿ ತುಂಬಿದ್ರು ಅವು.
ಮಾಲ ಬರಂಗಿಲ್ಲ APMC ಆಗಿ.
ಹ್ಞೂ.
ಹೆಸ್ರಿಗೆ ಅಟ APMC.
ಈ ಅಲ್ಲ, ಇಲ್ಲೆಲ್ಲ ಹಂಗೆ ಚಾದ ಅಂಗಡಿ, ಕಲ್ಲಂಗಡಿ, ಬ್ಯಾಸ್ಗೆ ಕಲ್ಲಂಗಡಿ ಹಣ್ಣಿನ ಗಾಡಿಗಳು ಎಷ್ಟಿರೋ ಎಲ್ಲ.
ದಿನಕ್ಕಿಟ್ಟಿಟ್ಟು ಮಂದಿನೂ ಚೇಂಜ್ ಆಕಾರ.
ಚೇಂಜ್ ಆಗ್ಯಾರ. ಅವಾಗಿನಾಗ ಮಾಲು ಬರಲ್ದಲ್ಲ, ಅವಾಗ ಕಾಲು ಇಡಕ್ಕೆ ಸಂದ್ ಇಲ್ಲಾರ್ದಂಗೆ ಮಾಲ್ ಬರ್ತಿತ್ತು.
ಚೋಟು ನಾ
ನಾವೆಲ್ಲ ಚರ್ಗಿ ತೊಗೊಂಡು ಒಂದೊಂದು ಆಳಿ ತೊಗೊಂಡು ಬರೋರು, ಶೇಂಗಾ ಆರ್ಸಕ, ಕಾಳು ಆರ್ಸಕ ಎಲ್ಲ ತುಂಬಿ, ಆ ಒಣ ಹಾಕಿ ಚೀಲ ತುಂಬಿ ಹೊಳ್ಳಿ ತಳ ಇರ್ತಿತ್ತು ನೋಡ್ರಿ, ಅದನ್ನ ನಾವು ಆರ್ಸ್ಕೊಂಡು ಮನೆಗೆ ಹೋಗೋರು.
ಬಸ್ ಬರ್ನ.
ನಮ್ಗೇನು ಭಾಳ ಇದು ಮಾಡ್ತಿದ್ದಿಲ್ಲ ರೀ ಅವಾಗೆಲ್ಲ.
ನಾನು ಕರ್ಕೊಂಡು.
ಈಗೆಲ್ಲ ಸೂಕ್ಷ್ಮ ಬಿಟ್ಟು ನೋಡ್ರಿ, ಯಾರೂ ಬರಲ್ಲ ಈಗ ಪಿಂಶಾಕ್ ಫ್ರೆಂಡ್ಸ್.
ಶಾರಪ್ಪನ ಎಲ್ಲ ಪುಲ್ಸಿದ್ದು ನೀನೇ ಎಲ್ಲ. ನಮ್ಮಪ್ಪ ಹೆಂಗಂತಾನೆ, ಎಲ್ಲ ನಾನೇ ಮಾಡ್ಬಿಟ್ಟಿನ ಅಂತೇಳಿ. ಹಂಗ ಎಲ್ಲ ನಿನ್ನಿಂದನೇ ಆಗ್ಬಿಟ್ಟ ನಾವು ಆಗತ್ತೆ ಈಗ. ಅಲ್ಲಿ ನೋಡ್ರಿ ಅವ್ರ ಅಂಟಿ. ಯವ್ವೋ, ರಗಡ ಹೊರ್ದಿ ನಾಳೆ. ನನ್ನಂಗೆ ಸೈತಲೈತೆ ಕಿಂದು ಲಗುಟ್ ಹೋಗಲ್ಲವು. ಏನವ ಚೋಟಕ್ಕ? ಚೋಟ್ ಬೆಳಗದ್ ನೋಡಿ. ಅಲ್ಲಿ ಎಡ್ಡದಿಂದ ಕಲರ್ ತಿರುಗಿತ್ ನೋಡಿ ಆಕಿಂದು. ಮೊನ್ನೆ ಮನ್ಮತ್ ನಾಳ ಇದಕ್ಕೆ ಹೋಯ್ದಲ್ಲ ನೆರ್ಬೆಂಚಿಗೆ. ಸಾಕು, ಬಂದ್ ಮಾಡ್ಬಿಡು. ಯಾಕ ನಮ್ಮ ಮಮ್ಮಿ ಬ್ಯಾಸರ ಆಕತೈತ್ರಿ. ಹಗ್ಗ ಹೋಗು, ನಮ್ಮ ಕೆಲಸ. ಯವ್ವಾ, ಅಷ್ಟು ಗದ್ಲ ಐತಿ ನೋಡ್ರಿ ಫ್ರೆಂಡ್ಸ. ಬಸ್ ಎಲ್ಲ ಕಡೆ ಬಸ್ಸಿನ ಹಣೆ ಬರ್ ಇದೇ ಆಗೈತೆ ನೋಡ್ರಿ ಈಗಾರಂತ. ಯವ್ವ, ನಮ್ಮ ಚೋಟ ಕಳಕತ್ಲ.
ಓಹೋ ಮಾರೇ.
ಹಾಂ, ಟಾಟಾ. ಅಮ್ಮಿ, ಅಯ್ಯಯ್ಯ, ನಾಳೆಗೆ ಹೋಗೋಣ ಚುಟಕ್ಕ ನಾವು. ಆಮ ಅಯ್ಯೋ,
ಇನ್ನೊಂದ್ 2 ದಿನ ಮತ್ತೆ ಬರ್ತಾವಿಲ್ಲ ಮಮ್ಮ.
ಜೋರ್ ಹೇಳಕತ್ತೇಳ್ರಿ.
ಪ್ರಿನ್ಸಿಪಲ್ ಮಮ್ಮಿ ರಡತತಿ.
ಮಗ ಹಂಗೆ ಆತದ್ರಿ. ಮತ್ತ ಚೋಟಿಯರ್ ಮಮ್ಮಿ ಕೆಲ್ಸಕ್ಕದು ಹೋಗ್ತಾರಂತೇಳಿ ಮಮ್ಮಿ ಇಲ್ಲೇ ಇಟ್ಕೊಂಡಾಳ ನೋಡ್ರಿ. ಮತ್ತು ಬರತ್ನಾಗ ಏನು ಅನ್ಸಲ್ಲ, ಒಳ್ಳೆ ಹೋಗತ್ನಾಗ ಚೋಟಿ ಅಂತ ಅಳಾದ್ ನೋಡಿ ಮತ್ತೆ ಅಕ್ಕಿನೂ ಕೂಡ ಯಾಕೋ ಒಂಥರ ಫೀಲ್ ಮಾಡ್ಕೊಂಡು ನೋಡ್ರಿ. ನಮಗೂ ಭಾಳ ಅಳಾಳ ಅಂತ ಅನ್ಸಕತ್ತೈತ್ರಿ ಫ್ರೆಂಡ್ಸ. ಏಸ್ ರೊಕ್ಕದ ಎಣಸವು? ಏಕ್ ದೋ ನಂಗೆ ಎಣಸ್ಬಿಡ್ದು. 10 ರುಪಿ ಎಷ್ಟು ಅದಾವು, 20 ರುಪಿ ಎಷ್ಟು ಅದಾವು, ಎಲ್ಲ ಎಣಸು.
1000.
ಕರೆಕ್ಟಾಗಿ ಎಣಸು. 20, 10 ಸೆಪ್ರೇಟ್ ಸೆಪ್ರೇಟ್ ಕೊರ್ನುಂಟೇವು. ಆಟ್ಗಿ ಇದು ನಂದ್ರ ಕುರ್ಕುರಿ ತೊಗೊಂಡು ಬಂದಾರ್ರಿ. ಅದ್ರೊಳಗೆ ಇತ್ತು ಖೋಟಾ ನೋಟ್ ಅದಾವು. ನೇನೈತಿ ಆ ಹುಡುಗರು ಆಟ್ಕೊಂತ ಕುಂತಾರ ನೋಡ್ರಿ. ಒಟ್ಟು ಅವೇ ಸದ್ಯಕ್ಕೆ ದೊಡ್ಡ ನೋಡ್ರಿ. ನಾವೇನೈತಿ ಪುಸ್ತಕದಿಂದ ಹಾಳೆ ಹರಿದು ನೋಟಿನ ಥರ ಅದನ್ನ ಕಟ್ ಮಾಡಿ 10 ರೂಪಾಯಿ 5 ರೂಪಾಯಿ ಅಂತ ಅದ್ರ ಬರೆದು ನಾವು ಆಡ್ತಿದ್ವಿ ರೀ ಸಣ್ಣವ್ರಿದ್ದಾಗ. ಇವ್ರಿಗೆ ಆಡಕ್ಕೇನ್ರಿ ಖರೆ ಖರೆ ನೋಟ ಇದ್ದಂಗೆ ಅನ್ನಿಸ್ತಾವ್ರಿ ಅವು. ಸೊ ಆದ್ರೆ ಅವರಿಗೆ ಡಮ್ಮಿ ನೋಡ್ರಿ ಅವು ಮಕ್ಳಿಗೆ ಆಟ ಆಡೋದಕ್ಕೆ. ಅವ್ರಿಗೆ ಒಂಥರ ಖುಷಿ ನೋಡ್ರಿ ಫ್ರೆಂಡ್ಸ.
50.
ತಂಗಿ ಊರಿಗೆ ಅದು ಹೋದ್ಲು ನೋಡ್ರಿ ಫ್ರೆಂಡ್ಸ. ಗಡಬಡ ಗಡಬಡನ ಆಯ್ತು, ಬಂದ್ರೂ ಇಷ್ಟರ ಬಂದು ಹೋದ್ಲಲ್ಲ, ಅದ ನಮ್ಗೆ ಇದು ನೋಡ್ರಿ. ಬಟ್ ನಾವು ಕೂಡ ಹೋಗ್ಬೇಕ್ರಿ ಫ್ರೆಂಡ್ಸ. ನೋಡೋಣ, ಹೋಗೋದಾತಂದ್ರೆ ನಾಳೆ ಹೋಗ್ಬೇಕಂತ ಅನ್ಕೊಂಡೀನಿ. ಸೊ ಏನಾಗುತ್ತೆ ನಿಮ್ಗೆ ಕಮೆಂಟ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ. ಸಾಲಿನೂ ಆಲ್ರೆಡಿ ಚಾಲು ಆಗ್ಯಾವ್ರಿ. ನಾವು ಬರೋದು ಭಾಳ ದಿವ್ಸಕ್ಕೆ ಬಂದೀವಿ ಅದಕ್ಕಂತೇಳಿ. ಮತ್ತು ಕಂಡಪಟ್ಟಿ ಬಸ್ ಚಾರ್ಜ್ ರೀ ಅಲ್ಲಿಂದ ಇಲ್ಲಿಗೆ ಬರೋಕೆ. ಸ್ನೇಹಗೂ ಈಗ ಅರ್ಧ ಚಾರ್ಜ್ ತೊಗೊಂತಾರ. ನನಗಂತೂ ಫುಲ್ ಪಿಲ್ಲುಗ ಆಯ್ತು ರೀ. ಅವನಿಗೂ ಕೇಳ್ತಾರ. ಈಗ ಅವ್ನಿಗೆ ವಯಸ್ಸಿಗೆ ತಕ್ಕಂಗೆ ಬೆಳವಣಿಗೆ ಜಾಸ್ತಿ ಐತೆ ಅವ್ರಿಗೆ. ಒಂದನೇತೇನು ಎರಡನೇತೇನು ಅಂತ ಕೇಳ್ತಾರೆ. ಈಗ UKG ರೀ ಅವ. ಸೊ ಹಾಗಾಗಿ ಮತ್ತು ಈಗ ಅವನಿಗೂ ಒಂದು ನೆಕ್ಸ್ಟ್ ಟೈಮ್ ಬರತ್ನ್ಯಾಗ ಅವನಿಗೂ ಕೂಡ ಟಿಕೆಟ್ ತೆಗಿಸ್ಬೇಕಾಗುತ್ತೆ ನೋಡ್ರಿ, ಹಾಫ್ ಟಿಕೆಟ. ಹಂಗಾಗಿ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಬಂದಿರ್ತೀವಿ. ಮತ್ತು ಇನ್ನೊಂದು 4 ದಿನ ಹೆಚ್ಚಿಗೆ ಇದ್ರೆ ಆಯಿತು ಅಂತೇಳಿ. ಸಮೀಪ ಆದ್ರೆ ಏನು ಅನ್ಸಂಗಿಲ್ಲ ರೀ. ದೂರ ಬರೋ ದಾರಿನೇ ಬೇಸರ ಬಿಡ್ತಾ ಬಸ್ನ್ಯಾಗ ಕುಂತು ಬರಕ್ಕೆ ನಮಗೂ. ಈ ತಂಗಿ ಬಾಗೇವಾಡಿ ನೋಡ್ರಿ, ಸಮೀಪ ಐತಂದ್ರು ದಿನ ಯಾರೂ ಬರಂಗಿಲ್ಲ. ಆದ್ರೂ ಒಂದು ಟೈಮಿಂಗ್ ಬರ್ಬೇಕಂದ್ರೆ ಬಂದು ಬಿಡ್ತಾರ. ನಾವು ಬರ್ತೀವಿ ಇಲ್ಲ ಅನ್ನಂಗಿಲ್ಲ. ಬೆಳಗ್ಗೆ ಕುಂತ್ರ ಹೊತ್ತು ಮುಣಗೋಷ್ಟೊತ್ತಿಗೆ ಊರು ಸೇರ್ತೀವಿ. ಆದ್ರೆ ಭಾಳ ತನ ಜರ್ನಿ ಮಾಡ್ಬೇಕ್ರಿ. 2-3 ಬಸ್ಸನ್ನು ಬದಲಾಯಿಸ್ಕೋಬೇಕು. ಹುಡುಗರು ಕರ್ಕೊಂಡು ಕಂಡಪಟ್ಟಿ ಖರ್ಚು ಮಾಡಿಕೊಂಡು ಬರೋದು ಸ್ವಲ್ಪ ಇದಾಗತ್ತೆ. ಈಗಂತೂ ಸಾಲದು ಚಾಲು ಆಗ್ಯಾವ ನೋಡ್ರಿ. ಮೊದ್ಲು ಅರಸ್ನೇನು ಸಾಲಿ ಇನ್ನ ಒಂದನೇತೆ ಎರಡನೇತೆ ಅನ್ನಿಸ್ತಿತ್ತು ಅವಾಗೆಲ್ಲ. ಪಿಲ್ಲುಗಿನ್ನ ಸಾಲಿಗೆ ಹಾಕಿರ್ಲಿಲ್ಲ, ಏನು ಅನ್ಸಲ್ಲ. ಈಗ ಇಬ್ಬರು ಸಾಲಿಗೆ ಹೊಂಟ್ರ, ಹಂಗಾಗಿ ಅದು ನಮ್ಗೆ ಮೇನ್ ಇದಾಗ್ಬಿಡ್ತೈತಿ. ಈಗ ಎಲ್ಲದಕ್ಕೂ ಎಜುಕೇಷನ್ನೇ ಮುಖ್ಯ ನೋಡ್ರಿ. ಅದ್ರ ಮೊದ್ಲು ಇದೇ ವರ್ಷ ಫಸ್ಟ್ ಹಾಕಿವಿ ಸ್ನೇಹ ಪಿಲ್ಲುಗೆ ಸಾಲಿಗೆ. ಅವನಿಗೂ ನೀನು ಕವರ್ ಮಾಡ್ಬೇಕು. ಟೀಚರ್ಸ್ ಫೋನ್ ಹಚ್ಚಿದ್ರು ಸ್ಕೂಲಿಗೆ ಬಂದಿಲ್ಲ ಅಂತೇಳಿ. ಮತ್ತು ಹಿಂಗೆ ಊರಿಗೆ ಬಂದೀವ್ರಿ ಭಾಳ ದಿವ್ಸದ ಮ್ಯಾಗ, ಇನ್ನೊಂದು 2 ದಿನ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡೆ. ಆಯ್ತು ಅಂತೇಳಿದ್ರು ಅವರು. ಸೊ ಹೋಗ್ಬೇಕ್ರಿ ನಾವು ಕೂಡ. ಇನ್ನೂ ಬ್ಯಾಗ್ ಪ್ಯಾಕಿಂಗ್ ಅದೇನು ಮಾಡಿಲ್ಲ ಜಾಸ್ತಿ. ಏನು ಅದು ಇದು ಏನು ಈ ಸರಿ ತೊಗೊಳಕ್ಕೆ ಹೋಗಲ್ರಿ. ನನಗೂ ಹೊತ್ಕೊಂಡು ಹೋಗೋದನ್ನು ಹೈರಾಣ ಆಗುತ್ತೆ. ಯಜಮಾನ್ರಿದ್ರೆ ಏನು ಅನ್ಸಂಗಿಲ್ಲ. ಅದ್ರ ಬಸ್ ಅಂತೂ ಫುಲ್ ರಶ್ ಅಲ್ಲಿ ನೋಡ್ರಿ. ಹೈರಾಣ ಅಂದ್ರೆ ಹೈರಾಣ ರೀ ಫ್ರೆಂಡ್ಸ, ನಿಜವಾಗ್ಲೂ ಹೆಂಗೆ ಅಡ್ಡಾಡ್ಬೇಕು ಅನ್ನಂಗೆ ಅನ್ಸ್ಬಿಡ್ತಾ. ಫ್ರೀ ಬಸ್ ಆದಾಗಿಂದ ಸ್ವಲ್ಪ ಗರ್ದಿನೇ ಜಾಸ್ತಿ ನೋಡ್ರಿ. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಯಾರೂ ಹಾಗೆ ಟೈಮ್ ಪಾಸಿಗೆ ಹೋಗಲ್ಲ. ಆದರೂ ಸ್ವಲ್ಪ ಗರ್ದಿನೇ ಭಾಳ ಇರ್ತೈತೆ ನೋಡ್ರಿ. ನೋಡೋಣ ಫ್ರೆಂಡ್ಸ, ಇನ್ನೂ ಕೆಲಸಗಳು ರಗಡದು ಮನ್ಯಾಗ ಇನ್ನೂ ಮಾಡ್ಕೊಂಡು ಹೊಂಟವು, ಮಾಡೊಂದು ಹಾಕುಂತ ಬಿಟ್ಟೈತಿ. ನೀರು ಕದಾವ್ರಿ, ನಾನು ಮೈ ತಗೋಬೇಕು. ಮತ್ತು ಇಂದಲೇ ಏನು ಅವ್ರು ಕಳ್ಸಿ ಬರೋಣ ಜಳಕ ಮಾಡೋದಂತೇಳಿ ಮತ್ತು ಒಂದು ಸ್ವಲ್ಪ ಹೊತ್ತು ಕುಂತೆ. ನನಗೂ ಒಂಥರ ಯಾಕೋ ಒಳ್ಳೆ ಆಗ್ಬಿಡ್ತೈತಿ. ಹಾಕೋತ ಹೋದ್ಲು ತಂಗಿ ಚೋಟ್ ಹೇಳೋದು ನೋಡಿ. ಸೊ ಹಾಗಾಗಿ ಏನು ಮಾಡೋದ್ರಿ ಫ್ರೆಂಡ್ಸ, ಒಂದ ಮನ್ಯಾಗ ಹುಟ್ಟಿ ಆಡಿ ಬೆಳೆದು ಈಗ ಒಂದೊಂದು ಮನೆಗೆ ಹೋಗ್ಬಿಟ್ಟಿವಿ. ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಅಂತಾರಲ್ಲ ಹಂಗತೆ. ಒಬ್ರು ಅಲ್ಲಿದ್ರು ಒಬ್ರು ಇಲ್ಲಿ. ಮತ್ತೇನು ಮಾಡೋದ್ರಿ, ಅದಂತರೂ ಲೋಕ ರೂಢಿ ನೋಡ್ರಿ. ಮದುವೆ ಆಗಿ ಹೋಗಬೇಕು. ಹೆಣ್ಮಕ್ಳು ಇರಲಿ ಗಂಡು ಮಕ್ಳು ಇರಲಿ, ಅವ್ರವ್ರ ಹೊಟ್ಟಿ ಪಾಡಿಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗಂಗೆ. ಗಂಡು ಮಕ್ಳಾದರೂ ಒಂದೇ ಊರಾಗ ಇರಲ್ರಿ, ಅವರು ಹೊಟ್ಟಿ ಪಾಡಿಗೆ ಅವ್ರಿಗೆ ಊರಿಗೆ ದುಡಿಯೋಕೆ ನೌಕರಿ ಮ್ಯಾಗ ಹೋದವ್ರು ಇರ್ತಾರೆ. ಈಗ ಅವ್ವನ ಅಕ್ಕಿಗೂ ಬ್ಯಾಸ್ರದಂಗೆ ಆಗೈತ್ರಿ. ಅಲ್ಲಿ ಅಂಗಡಿ ಮುಂದೆ ಕೂತ ಅಲ್ಲಿ ಅಜ್ಜಿಯರು ಇರ್ತಾರೆ, ಅವ್ರ ಜೊತೆ ಮಾತಾಡ್ಕೊತ. ಈ ನೀರು ಕಾಯ್ದಾವು. ನಾನು ಇಷ್ಟು ಮೊದಲು ಒಂದಿಷ್ಟು ಕಸ ಹುಡ್ಕೋತೀನಿ ರೀ ಎಲ್ಲ ಮನೇನ.
ಸ್ವಲ್ಪ ಹೊತ್ತು ಕಸ ಹೊಡ್ಕೊಂಡು ಮತ್ತೆ ಜಳಕ ಮಾಡ್ತೀವಿ. ಬಿಲ್ಯಾನ ಮೈ ತಕ್ಕೋತೀವಿ ರೀ. ನಾವೂ ಜಳಕ ಮಾಡಿಲ್ಲ. ಮತ್ತು ಅಕ್ಕಿ ಲಗುಟನೆ ಮತ್ತು ಅದಕ್ಕೆ ಅವು ಯಾವಾಗಲೂ ನಮಗೆ ಬೈಯದ ಬೈಯದ ಮಾಡ್ತಾಳ್ರಿ. ಅಲ್ಲಿಂದ ಬರಾಗ ಏನಿಲ್ಲ, ಯಜಮಾನ್ರು ನಮ್ಮ ಥರ ಸ್ಲೋ ಅದಾರ. ಒಂದೊಂದು ಟೈಮ್ದಾಗ ಗಡ್ಬಿಡಿ ಮಾಡ್ತಾರೆ. ಲಗುಟ್ ತಯಾರಾಗೋದು ಬೆಟರ್ ಬಿಡ್ರಿ. ಆದ್ರೂ ಒಂಥರ ಎಲ್ಲ ನಾವು ಮಾಡ್ಕೋಬೇಕಾಗ್ತಿರ್ತದಲ್ಲ. ಹಂಗಾಗಿ ಅಂದ್ರೆ ಇಲ್ಲಿಂದ ಹೋಗಾಕ ಭಾಳ ಬೇಜಾರಿ, ಜಕ್ಕ ಜಕ್ಕ ಅಂತೀವಿ. ಅಲ್ಲಿಂದ ಬರಾಕ ಫಾಸ್ಟ್ ತಯಾರಾಕೀವಿ. ನಮ್ಮ ಯಜಮಾನ್ರು ಅಂತಿರ್ತಾರೆ, ಇಲ್ಲಿಂದ ಹೋಗಾಕ ಅಷ್ಟು ತಯಾರಾಗಿ ಲಗುಟ್ ಎದ್ದೆಲ್ಲ ಮಾಡ್ತಿ, ಅಲ್ಲಿಂದ ಬರಾಗ ಇನ್ನ ಬಿಟ್ಟಿರೇನು ಬಿಟ್ಟಿರೇನು ಅಂದ್ರೆ ಇನ್ನೂ ಇಲ್ಲ, ಇನ್ನೊಂದು ತಾಸು ಅರ್ಧ ತಾಸು ಅಂತೇಳಿ ಲೇಟ್ ಮಾಡ್ತೀನಿ ಅಂತೇಳಿ. ಇಲ್ಲೆಲ್ಲ ನಮ್ಗೆ ವಾತಾವರಣ ಹುಟ್ಟು ಬೆಳೆದು ಹೋಗಿ ನೋಡ್ರಿ, ನಮ್ಗೆ ಇಲ್ಲೇ ಏನೋ ಬೇಷ್ ಅನ್ಸುತ್ತೆ. ಅಲ್ಲೇ ಅಂತೂ ಬೇಜಾರು ರೀ. ಮತ್ತು ಆದ್ರೂ ಈಗೇನು ಅದ ಕಡೆಗೆ ಹತ್ತತ್ ನೋಡ್ರಿ ಗಂಡು ಮನಿನ, ಅಲ್ಲೇ ಹೊಂದ್ಕೋಬೇಕು. ಇಲ್ಲೇನಿದ್ರು 4 ದಿನ ಈಗ ಮದುವೆ ಆದ್ಮ್ಯಾಗ ಹೆಣ್ಮಕ್ಳಿಗೆ ಹುಟ್ಟಿ ಬೆಳೆದ ಮನೆ ತವ್ರ ಮನೆ ಆಗತ್ತೆ ನೋಡ್ರಿ, ನಿಜ ಅದು. ಹಾಗಾಗಿ ಈಗ ಏನು ಮಾಡ್ಬೇಕು ರೀ, ಒಂಥರ ಬೇಜಾರು ಯಾಕೋ ಹಳಾಳದಂಗೆ ಆಗತ್ತೆ ರೀ. ಏನೋ ಒಂದು ತಿಳಿ ಅಂದರೆ ಎಷ್ಟು ತಿಳಿತಾವು ಒಂದು ಟೈಮ್ದೊಳಗೆ, ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಸ್ವಲ್ಪ ಲೇಟಾಗಿನೇ ಸಾಲಿಗಳು ಸೂಟಿ ಕೊಟ್ಟು. ಯಾಕೆ ಅಮ್ಮು ಚೋಟು, ಈ ಚೋಟುಗ ನಮ್ಮ ಪಿಲ್ಲುಗ ಹಾವ ಮುಂಗ್ಸಿಗೆ ಬಿದ್ದಂಗೆ ಆಗ್ಬಿಡ್ತೇವೆ ಒಂದೊಂದ್ಸರಿ. ಪಿಲ್ಯ
ಅಳಸ್ಬ್ಯಾಡ್ ಬಿಡು ಪಿಲ್ಯ.
ಪಿಲ್ಯ.
ಮೆಹಂದಿ ಪಡ್ಲಾय.
ಹಾ.
ಮೆಹಂದಿ ಪಡ್ಲೆ म्हणून रडाले.
ಮನ್ನಿತ್ತ ಹೋಗಿ ಕೊಡಪ್ಪು, ಹಂಗೆ ಮಾಡ್ಬೇಡ ಆರ್ ಮಮ್ಮಿ.
देत देत होते.
ಹ್ಞೂ, ನೋಡ್ರಿ ಪಿಲ್ಯನ ಅವಾಜ್ ಹೆಂಗೆ ಬರ್ತೈತಿ. ಓಕೆ ಫ್ರೆಂಡ್ಸ, ಕೆಲಸಗಳು ಮತ್ತೆ ಮಾಡ್ಕೊತಿರ್ತೀನಿ ರೀ ಹೆಂಗೆ. ಸೊ ನಿಮಗೆ ಯಾವ ಥರ ಅಂತ ಅನ್ಸಕತ್ತವು ನಮ್ಮ ಮೇಡು ಅಂತೇಳಿ ಎಲ್ಲರೂ ಕಮೆಂಟ್ ಹಾಕಿರ್ತೀರಂತ ಅನ್ಕೋತೀನಿ. ನಾನು ಭಾಳಷ್ಟು ಕಮೆಂಟ್ಗಳು ರಿಪ್ಲೈ ಕೊಡಬೇಕಾಗಿತ್ತು, ಇನ್ನೂ ಕೊಟ್ಟಿನೋ ಇಲ್ಲೋ. ಈ ವಿಡಿಯೋಗಳು ಲೇಟಾಗಿನೇ ಬರ್ತಾವ ಮತ್ತು ಏನು ಮಾಡೋದ್ರಿ, ಎಲ್ಲ ನಿಮ್ಗೆ ಹೇಳ್ಕೊಂಡಿರ್ತೀನಿ ಭಾಳ ಸರಿ ಯಾವ ಕಾರಣಕ್ಕಾಗಿ ವಿಡಿಯೋ ಲೇಟ್ ಬರ್ತಾವ ಅಂತೇಳಿ. ಆದ್ರೂ ಇಲ್ಲಿಗೆ ಬಂದಾಗಿನ ವಿಡಿಯೋ ಕಂಟೆಂಟ್ ಇರ್ತಾವ, ನಿಮ್ಮೆಲ್ಲರಿಗೂ ಖುಷಿ ಆಗ್ತದೆ. ಫ್ಯಾಮಿಲಿ ಎಲ್ಲನೂ ಕೂಡ ನೋಡ್ತೀರಿ, ನಮ್ಮ ಥರ ದೂರ ದೂರ ಊರ್ದಾಗ ಇರ್ತೀರಿ, ನಮ್ಮ ವಾತಾವರಣ, ನಮ್ಮ ಹಳ್ಳಿ ಕಡೆ ಸೊಗಡು ಇಂಥದ್ದೆಲ್ಲ ನೋಡಿ ನಿಮಗೂ ಖುಷಿ ಆಗುತ್ತಂತ ಅನ್ಕೋತೀನಿ. ಎಲ್ಲ ನಮ್ಮದು ವಿಡಿಯೋಗಳು ರಿಯಾಲಿಟಿ ಇರ್ತಾವ್ರಿ, ಯಾವುದೇ ಫಿಲ್ಟ್ರ್ ಇರಂಗಿಲ್ಲ, ಏನು ಇರಂಗಿಲ್ಲ. ನೀವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಹಂಗಾಗಿ ಮತ್ತು ಎಲ್ಲ ತಿಳ್ಕೊತೀರಂತಿಗೆ ಅನ್ಕೊಂಡು
माझ्या पैसे कुठे तुला?
ವಿಡಿಯೋಗಳ್ನ ಹಾಕಿರ್ತೀನಿ.
हुडकल्यावर पण भेटत नाही.
ಹೆಂಗೆ ಹೆಂಗೆ ಬಂದಿರ್ತಾವೋ, ಏನೇನು ಬಂದಿರ್ತಾವೋ ಹಾಗೆ ಮಾಡಂಗೆ ವಿಡಿಯೋಗಳ್ನ ಮಾಡ್ಕೊತ ನಾನಂತೂ ಶೇರ್ ಮಾಡ್ತೀನಿ ಫ್ರೆಂಡ್ಸ.
पलंगच्या खाली बघ. देवर खोली पण बघ तुला कुठं.
ಸೊ ಬರ್ರಿ, ಉಳ್ದಿದ್ದ ಕೆಲಸ ನೋಡು. <laughs> ಅದು ನೋಡ್ರಿ, ನಾಷ್ಟ ಚಾ ಮಾಡಿದ್ದು ಒಂದು ಎರಡ ಬಾಂಡೆ ಇದ್ದು ರೀ, ಭಾಳ ಏನು ಇದ್ದಿದ್ದಿಲ್ಲ ಫ್ರೆಂಡ್ಸ. ಅದಕ್ಕೆ ನಮ್ಮ ಸ್ನೇಹಾಗ ಒಂದೆರಡು ಬಾಂಡೆ ತಿಕ್ಕವ ಅಂತ ಹೇಳಿದ್ನೆ. ಬಾಂಡೆ ತಿಕ್ಕೊಂತ ಕೂತಾಡ್ರಿ, ನೀರಿದ್ದಿಲ್ಲ. ಸೊ ಗುಮ್ಮೇನ್ ಗುಮ್ಮೇನ್. ಅಯ್ಯ ಮಮ್ಮಿ, ನೀ ಏನು ಸ್ವಚ್ಛ ಮಾಡಿ ಬಾ, ಇಲ್ಲೇನ್ಕಿನ ಬಲ ಸ್ವಚ್ಛ ಮಾಡ್ತಾಳ ನನ್ನ ಮಗಳು.
ಸ್ವಚ್ಛ ಮಾಡ್ತಾಳ.
ಹಾಂ ನೋ, ಆಗ ಅಷ್ಟೇ ನೀರು ತಗೊಂಡು ಓಡು, ಎರಡ ಚರಿಗೆ ಅಂದ್ರೆ ಎರಡ ಚರಿಗೆ.
ಬಾಂಡೆ ಸ್ವಚ್ಛ ತಿಕ್ತಾಳಕಿ, ನನಗೂ ಗೊತ್ತು.
ಮತ್ತು ನೀರು ಭಾಳ ತೊಗೊಂಡಿಲ್ಲಕಿ.
ನೀರ್ ಚೆಲ್ತಾಳೇನಂತ ಡೌಟ್.
ಇಲ್ಲ, ನೀನು ನೋಡು ಬಾ ಇವ.
ಆಯ್ ನೋಡಿಗ ಚೋಟಿ ಏನ್ ಮಾಡ.
ಇಲ್ಲ.
ನೀರು ಭಾಳ ಚಲ್ತಾನಂತ ನಮ್ಮ ವಿಚಾರ ಮಾಡ್ತಾಳ್ರಿ.
ಸಾರಿ ಬೆಳ್ಳುಳ್ಳಿ ತಂದೆ ನೋಡಿ ನಡ್ರಿ.
ಬೇಷತ್.
ಇಷ್ಟೇ ಆದ್ರೆ ನಮ್ಗೆ 2 ದಿನ ಸಾರಿಗೆ ಬೆಳ್ಳುಳ್ಳಿ. ಬೆಳ್ಳುಳ್ಳ್ಯಾರ ಮನೆಗೆ ಬಂದಿಂದ ನಮ್ಗೆ ಬೆಳ್ಳುಳ್ಳಿ ಚಿಂತೆ ನೋಡ್ರಿ. ಕುಂತ ಎದ್ದು ಬಂದ್ರೆ ಇಷ್ಟು ಬೆಳ್ಳುಳ್ಳಿ ತರ್ತೀನಿ, 2 ದಿನ ಸಾರಿಗೆ ಆಗಿಬಿಡ್ತಾವು.
ಹೌದು. ಏ ಪಿಲ್ಲು, ಅಪ್ಪಾಜಿ, ಆ ಚಪ್ಪಲ್ ಸೀದಾ ಹಾಕು. ಸುಸ್ತಾದು ಇಲ್ಲಂತ ಬಾಂಡೆ ತಿಕ್ಕಿ ಮಾಡ್ತಾ ಅಂತ. ಬಾಂಡೆ ತಿಕ್ಕಿಲ್ರಿ ನಮ್ಮ ಹುಡುಗಿ ಸದ್ಯಕ್ಕೆ. ನೋಡ್ರಿ, ಜಿಟ್ಟಿ ಕಾಲು ಕೊಟ್ಟು ಬಾಂಡೆ ತಿಕ್ಕ. ಯವ್ವ, ನಿನ್ ಬಗಡಿ ಜಿಟ್ಟಿ ಕಾಲು ಕೊಟ್ಟು ತಿಕ್ಕಾಗತ್ತ.